ಮೋಡ ಹಗರಣದ ನಡುವೆಯೇ ರಾಜ್ಯ ಸರ್ಕಾರದ ಮತ್ತೊಂದು ಗ್ಯಾರಂಟಿ ಸಮಾವೇಶದ ಹಗರಣದಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದೆ ಎಂದು ಬೆಂಗಳೂರು ಲೋಕಾಯುಕ್ತ ಕಚೇರಿಯಲ್ಲಿ ಆರ್ಟಿಐ ಕಾರ್ಯಕರ್ತ ಮಾಬುಸಾಬ್ ಯರಗುಪ್ಪಿ ಪ್ರಕರಣ ದಾಖಲು ಮಾಡಿದ್ದಾರೆ. ಈ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಧಾರವಾಡ ಜಿಲ್ಲೆಯಲ್ಲಿ ನಡೆದ 5 ಸಮಾವೇಶದಲ್ಲಿ ಕೋಟಿ ದಾಖಲೆ ಸೃಷ್ಟಿಸಿ ಕೋಟ್ಯಾಂತರ ರೂಪಾಯಿ ಬಿಲ್ ತೆಗೆದಿದ್ದಾರೆ ಎಂಬ ಆರೋಪವನ್ನು ಎದುರಿಸುತ್ತಿರುವ ಧಾರವಾಡ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಸೇರಿ 5 ಮಂದಿಯ ಮೇಲೆ ಲೋಕಾಯುಕ್ತದಲ್ಲಿ ದೂರು ದಾಖಲಿಸಿದ್ದು, ಸಾರ್ವಜನಿಕರ ಕೋಟ್ಯಾಂತರ ರೂಪಾಯಿ ತೆರಿಗೆ ಹಣ ಅವ್ಯವಹಾರ ಮಾಡಿದ್ದು, ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಜರುಗಿಸಬೇಕೆಂದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಮಠಪತಿ ಉಪಸ್ಥಿತರಿದ್ದರು. Rajyasabha Sirkol, NKST4 news bureau, Navalgund.
ಕಾರ್ಯಕ್ರಮ ನಡೀತಾವ. ಈ ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಗ್ಯಾರಂಟಿ ಯೋಜನೆಗಳಲ್ಲಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳನ್ನು ಕರ್ಕೊಂಡ್ಬಂದು ಅದೊಂದು ಫಲಾನುಭವಿಗಳ ಒಂದು ಸಮಾವೇಶ ಅಂತ ಹೇಳಿ ಸರ್ಕಾರ ರಾಜ್ಯಾದ್ಯಂತ ಕಾರ್ಯಕ್ರಮದಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಒಟ್ಟು ಸುಮಾರು ಒಂದು ವಿಧಾನಸಭಾ ಕ್ಷೇತ್ರಕ್ಕೆ 70ರಿಂದ 80 ಲಕ್ಷ ರೂಪಾಯಿ ಕಾರ್ಯಕ್ರಮ ಖರ್ಚು ಮಾಡ್ಯಾರ. ಆ ಕಾರ್ಯಕ್ರಮದಲ್ಲಿ ಖರ್ಚು ಮಾಡಿರುವಂತಹ ನಾವು ಮಾಹಿತಿ ಹಕ್ಕಿನಲ್ಲಿ ದಾಖಲೆಗಳನ್ನು ನೋಡಿದಾಗ ಆ ಕಾರ್ಯಕ್ರಮಕ್ಕೂ ಖರ್ಚಾಗಿರುವಂತಹ ಮೊತ್ತಕ್ಕೂ ದಾಖಲೆಗಳಿಗೂ ಕೂಡ ಯಾವುದೇ ರೀತಿ ಸಂಬಂಧ ಇಲ್ಲ. ನಾವು ನವಲಗುಂದ ಪಟ್ಟಣದಾಗ 24/2/2024ಕ್ಕೆ ಒಂದು ಕಾರ್ಯಕ್ರಮ ನಡೀತೈತಿ. ಆ ಕಾರ್ಯಕ್ರಮದಾಗ ಅನ್ನಪೂರ್ಣೇಶ್ವರಿ ಅವರು ಬಂದು ಊಟ ಸಪ್ಲೈ ಮಾಡಿದ್ರು, ನಮ್ಗೆ ಊಟ ಕೊಟ್ರು ಅಂತ ಹೇಳಿ ಈ ರೀತಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಗೆ ದಾಖಲೆ ಕೊಡ್ತಾರೆ, ಮಾಹಿತಿ ಕೊಡ್ತಾರೆ. ಆದ್ರೆ ಕಾರ್ಯಕ್ರಮ ನಡೆದಿದ್ದು 24/2/2024, ಕೊಟೇಶನ್ ಒಳಗೆ ಅವ್ರು ಕೊಟ್ಟಿದ್ದು 22/3/2024. ಇವತ್ತು ಕಾರ್ಯಕ್ರಮ ನಡೆದಿಂದ ಒಂದು ತಿಂಗಳ ನಂತರ ಇವರು ನಮಗೆ ಕೊಟೇಶನ್ ಕೊಡ್ತಾರೆ. ಮತ್ತೊಂದು, ಈ ನವಲಗುಂದೊಳಗ ಏನ್ ಊಟದ ಏನು ಇವ್ರು ವ್ಯವಸ್ಥೆ ಮಾಡಿದ್ರೆ, ಆ ಊಟದ ವ್ಯವಸ್ಥೆ ಮಾಡಿದ್ದಕ್ಕೆ ನಮ್ಮ ಹತ್ರ ಕೆಲವೊಂದಿಷ್ಟು ಫೋಟೋಗಳವ. ಮಾಡೆಲ್ ಸ್ಕೂಲ್ನೊಳಗೆ ಅವರು ಇಲ್ಲೇ ಅಡಿಗೆ ತಯಾರು ಮಾಡಿದ್ರು. ಇದಕ್ಕೆ ಸುಮಾರು 24ರಿಂದ 25 ಲಕ್ಷ ರೂಪಾಯಿ ನಮ್ಮ ನವಲಗುಂದ ವಿಧಾನಸಭಾ ಕ್ಷೇತ್ರದ ತಂದಾರ. ಈ ಕಾರ್ಯಕ್ರಮದ ಎಲ್ಲ ಊಟದ ವ್ಯವಸ್ಥೆ ಇಲ್ಲೇ ಮಾಡ್ಯಾರ ಅನ್ನೋದಕ್ಕೆ ನಮ್ಮ ಹತ್ರ ಕೆಲವು ಫೋಟೋಸ್ಗಳವ. ಅದೇ ರೀತಿಯಾಗಿ ನವಲಗುಂದೊಳಗ ಏನು ವಿಧಾನಸಭಾ ಕ್ಷೇತ್ರದ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಪೆಂಡಲ್ಗಾಗಿ ತೆಗೆದಿರುವಂತಹ ಮೊತ್ತ 49 ಲಕ್ಷ.